ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಗಂಡ ತಾಂಡವನ್ನು ವಿಶ್ವ ಆದೀಶ್ವರ್ ಅವ್ರಿಗೆ ಗೊತ್ತಾಗಿದೆ. ಗೊತ್ತಾಗಿದ್ರು ಜೊತೆಗೆ ಇಲ್ಲಿ ಆದೀಶ್ವರ್ ಮುಂದೆ ತಾಂಡವ್ನ ರಿಯಲ್ ಮುಖವಾಡ ಕಳಚಿ ಬೀಳ್ತದೆ. ಅದರ ಜೊತೆಗೆ ಇದ್ದ ಕಡೆ ತನ್ವಿ ಕಿಡ್ನಾಪ್ ಆಗಿದ್ದಾರೆ. ಹಾಗಿದ್ರೆ ಕಿಡ್ನಾಪ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ಶ್ರೇಷ್ಠ ಅಂತಕ್ಕಂಥ ವಿಶ್ವ ಭಾಗ್ಯಗೆ ತಿಳಿಯುತ್ತಾ. ಈ ಕಡೆ ಪೊಲೀಸರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಮತ್ತು ಭಾಗ್ಯ ಎಲ್ಲರೂ ಕೂಡ ಫ್ಯಾಮಿಲಿ ಸಮೇತ ಚಿಕ್ಕಮಂಗ್ಳೂರಿಗೆ ಬಂದಿದ್ದಾರೆ. ಅಲ್ಲಿ ನಿಜಕ್ಕೂ ಕೂಡ ಎಲ್ಲ ಒಂದು ಪ್ಲೇಸನ್ನು ನೋಡಿದ ನಂತರ ಆ ಒಂದು ಸ್ಕೂಲ್ಗೆ ಅವ್ರಿಗೆ ಇನ್ವಿಟೇಷನ್ ಇರುತ್ತೆ. ಅದೇ ಕಾರಣಕ್ಕೆ ಭಾಗ್ಯ ಮತ್ತು ಆದೀಶ್ವರ್ ಇಬ್ಬರು ಕೂಡ ಫ್ಯಾಮಿಲಿ ಜೊತೆ ಆ ಒಂದು ಸ್ಕೂಲ್ಗೆ ಹೋಗ್ತಾರೆ. ಅಲ್ಲಿ ಆದೀಶ್ವರ್ ಏನು ಮಾಡಿದಾರೋ ಆ ಒಂದು ವಿಷಯವನ್ನು ಎಲ್ಲರ ಮುಂದೆ ಹೇಳ್ಕೊತಾರೆ. ಬಟ್ ಆ ಒಂದು ಸ್ಕೂಲ್ಗೆ ಯಾವುದೇ ರೀತಿ ಕಂಪ್ಯೂಟರ್ ಹಾಗೆ ಸೈಕಲ್ ಅವರು ಹೇಳಿದ ಒಂದು ಪ್ರಮಾಣದಲ್ಲಿ ಹೋಗಿರೋದಿಲ್ಲ. ಜಸ್ಟ್ ಒಂದು 4 ಸೈಕಲ್, ಒಂದು ಕಂಪ್ಯೂಟರ್ ಹೋಗಿರುತ್ತೆ. ಬಟ್ 200 ಸೈಕಲ್ ಹಾಗೆ 20 ಕಂಪ್ಯೂಟರನ್ನು ಕೊಟ್ಟಿರ್ತಾರೆ ಆದೀಶ್ವರ್. ಅದೇ ವಿಷಯವನ್ನು ಎಲ್ಲರ ಮುಂದೆ ಪ್ರಸ್ತಾಪ ಮಾಡಿದಾಗ ಜನಗಳೆಲ್ಲರೂ ಕೂಡ ರೊಚ್ಚಿಗೇಳ್ತಾರೆ, ಮೋಸಗಾರರು ಅಂತ ಹೇಳ್ತಾರೆ. ಈ ಒಂದು ವಿಷಯದಿಂದ ನಿಜಕ್ಕೂ ಆದೀಶ್ವರ ತತ್ತರಿಸಿ ಹೋಗ್ತಾರೆ. ಬಟ್ ಭಾಗ್ಯ ಖಂಡಿತ ನಮ್ಮಿಂದ ಫ್ರಾಡ್ ಆಗಿದೆ ನಮ್ಮ ಒಂದು ಚಾರಿಟಬಲ್ ಟ್ರಸ್ಟ್ ಅಂತ ಹೇಳ್ತಾರೆ. ಆಗ ಆದೀಶ್ವರ್ ಅವರು ನಾವು ಇಡೀ ಊರನ್ನೇ ದತ್ತು ತಗೋತಾ ಇದ್ದೀವಿ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ. ಇದರಿಂದಾಗಿ ಇಡೀ ಜನ ಎಲ್ಲರೂ ಕೂಡ ಖುಷಿಪಟ್ಟು ಎಲ್ರಿಗೂ ಕೂಡ ಒಂದು ಮೆಚ್ಚುಗೆಯನ್ನು ಸೂಚಿಸ್ತಾರೆ. ಬಟ್ ಇಲ್ಲಿ ಭಾಗ್ಯ ಇದರ ಒಂದು ಜವಾಬ್ದಾರಿಯನ್ನು ತಗೋತಾರೆ. ಅವರ ಹೆಸರಲ್ಲಿ ಈ ಒಂದು ಕೆಲಸ ನಡೆಯುತ್ತೆ ಅಂತ ಆದೀಶ್ವರ್ ಹೇಳಿದಾಗ ಇದಕ್ಕೆಲ್ಲ ಕಾರಣ ಆದೀಶ್ವರ್ ಅವರೇ ಅಂತ ಭಾಗ್ಯ ಕೂಡ ಹೇಳ್ತಾರೆ. ಇದರ ನಡುವೆ ಅದೇ ಊರಿನ ಒಂದು ಮನೆಯಲ್ಲಿ ಅವರ ಮಗಳದ್ದು ಮದುವೆ ನಡೀತಾ ಇರುತ್ತೆ. ಆ ಒಂದು ಮದುವೆಗೆ ಇಡೀ ಆದೀಶ್ವರ ಒಂದು ಕುಟುಂಬವನ್ನು, ಭಾಗ್ಯ ಕುಟುಂಬವನ್ನು ಇನ್ವೈಟ್ ಮಾಡಿರ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಒಂದು ಫಂಕ್ಷನ್ಗೆ ಹೋಗಿರ್ತಾರೆ. ಅಲ್ಲಿ ಮದುಮಗ ಮದುಮಗಳು ಬರ್ತಿದ್ದಾಗೆ ತುಂಬ ಚಂದ ಕಾಣಿಸ್ತಿದ್ರ ಅಂತ ಕುಸುಮರು ಹೇಳೋದ್ರ ಮುಖಾಂತರ ಆ ಒಂದು ಜಾಗದಲ್ಲಿ ಆದಿ ಮತ್ತು ಭಾಗ್ಯರನ್ನ ಕಲ್ಪನೆ ಮಾಡ್ಕೋತಾರೆ. ನಿಜಕ್ಕೂ ಆದಿ ಭಾಗ್ಯ ಕೂಡ ಹೊಸ ಮದುಮಗ ಮದುಮಗಳಾಗಿ ಕಾಣಿಸ್ಕೋತಾರೆ. ಅವರ ಜೋಡಿಯನ್ನ ನೋಡದೆ ನಿಜವಾಗ್ಲೂ ಕೂಡ ಕುಸುಮರು ತುಂಬಾನೇ ಖುಷಿಪಟ್ಟು ದೃಷ್ಟಿಯನ್ನ ಕೂಡ ತೆಗೆದುಬಿಡ್ತಾರೆ. ಬಟ್ ಇದೆಲ್ಲವೂ ಕೂಡ ಕನಸಾಗಿರತ್ತೆ. ತದನಂತರ ಆದೀಶ್ವರ್ ಅವರು ಹುಡುಗಿ ಅಪ್ಪನಿಗೆ ಹೋಗಿದ್ದ ಇದು ನನ್ನ ಕಡೆಯಿಂದ ಗಿಫ್ಟ್ ಅಂತ ಒಂದಷ್ಟು ದುಡ್ಡನ್ನ ಕೊಡ್ಲಿಕ್ಕೆ ಮುಂದಾಗ್ತಾರೆ. ಬಟ್ ಬೇಡ, ನೀವು ಬಂದಿದ್ದೇ ಹೆಚ್ಚು, ಈ ದುಡ್ಡೆಲ್ಲ ಯಾತಕ್ಕೆ ಅಂತ ಅವ್ರ ತಂದೆ ಹೇಳಿದಾಗ ಇಲ್ಲಿ ಆದೀಶ್ವರ್ ಅವರು ನನಗೆ ಗಿಫ್ಟ್ ತರೋಕ್ಕಾಗಿಲ್ಲ, ಅದೇ ಕಾರಣಕ್ಕೆ ದುಡ್ಡು ಕೊಡ್ತಾ ಇದ್ದೀನಿ, ತಗೊಳ್ಳಿ, ಅದರಲ್ಲಿ ಏನಿದೆ ಅಂತ ಹೇಳಿ ದುಡ್ಡನ್ನು ಕೊಡ್ತಾರೆ ಹುಡುಗಿ ಅಪ್ಪಂಗೆ. ನಂತರ ನೀವು ಊಟ ಮಾಡ್ಕೊಂಡು ಹೋಗಬೇಕು, ನೀವೇನಾದರೂ ತಗೊಳ್ಳೇಬೇಕು ನಮ್ಮಿಂದ ಅಂತ ಹೇಳಿದಾಗ, ಅಯ್ಯೋ ಅದರಲ್ಲಿ ಏನಿದೆ, ನನಗೆ ಹೊಟ್ಟೆ ಹಸಿವಾಗ್ತದೆ, ಹೊಟ್ಟೆ ತುಂಬ ಭರ್ಜರಿಯಾಗಿ ಊಟ ಆಗಿಬಿಟ್ರೆ ಅಷ್ಟೇ ಸಾಕು ಅಂತ ಅದು ಕೇಳ್ತಾರೆ. ನಂತರ ಎಲ್ಲರನ್ನ ಕೂಡ ಊಟಕ್ಕೆ ಕರ್ಕೊಂಡು ಹೋಗ್ತಾರೆ. ಊಟ ಮಾಡಿ ಬಂದ ನಂತರ ಅಲ್ಲಿ ರಾಮರಸನ ಇಟ್ಟಿರ್ತಾರೆ. ಇದು ನಮ್ಮ ಊರಿನ ಸಂಪ್ರದಾಯ, ನೀವು ಕೂಡ ತಗೊಳ್ಳೇಬೇಕು ಅಂದಾಗ ಇಲ್ಲಿ ಆದೀಶ್ವರ್ ಅವರು ಇಲ್ಲ, ನನಗೇನು ಕೂಡ ಬೇಡ ಅಂತ ಹೇಳ್ತಾರೆ. ಬಟ್ ಆಲ್ರೆಡಿ ಇಲ್ಲಿ ತಾಂಡವ್ ಶ್ರೇಷ್ಠ ಅದನ್ನು ತೆಗೆದುಕೊಳ್ಳೋಕೆ ರೆಡಿ ಆಗಿದ್ದಾರೆ. ಈ ಕಡೆ ತಾಂಡವಂತೂ ತನಗಾಗಿರೋ ಫ್ರಸ್ಟ್ರೇಷನ್ಗೆ ಎಷ್ಟು ತಗೋತೀನೋ ಅಂತ ಗೊತ್ತಿಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಮೆಂಟಾಲಿಟಿಯಲ್ಲಿದ್ದಾರೆ. ಈ ಕಡೆ ಕಿಶನ್ಗೆ ಯಾವುದೇ ಕಾರಣಕ್ಕೂ ನೀನು ಇದನ್ನೆಲ್ಲ ಮಾಡಬಾರ್ದು ಅಂತ ಪೂಜಾ ಹೇಳಿ ಹೋಗ್ತಾರೆ. ಈ ಕಡೆ Shreshta, ನಾನು ನಿನಗೆ ಕಂಪ್ನಿ ಕೊಡ್ತೀನಿ ತಾಂಡವ್, ಬಟ್ ನೀನು ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಆಗಲ್ಲ ಅಂತ ಹೋಗಬಾರ್ದು ಅಂತ ಹೇಳಿದಾಗ ಖಂಡಿತ ಅದೆಲ್ಲ ಇಲ್ವೇ ಇಲ್ಲ Shreshta ಅಂತ ತಾಂಡವ್ ಹೇಳ್ತಾರೆ. ಈ ಒಂದು ಮಾತನ್ನು ಕೇಳಿದೆ ಭಾಗ್ಯ ಮತ್ತು ಕುಸುಮ ಅವ್ರಿಗೆ ಕಸಬಿಸಿ ಅನ್ಸುತ್ತೆ, ಅಲ್ಲಿಂದ ಹೋಗ್ತಾರೆ. ಅದು ಆದಿಗೂ ಕೂಡ ಗೊತ್ತಾಗುತ್ತೆ. ನಂತರ ಆದಿ ಕೂಡ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಕಿಶನ್ ಪೂಜಾ ಹೇಳಿದ್ರು ಕೂಡ ಒಂದ್ ಪೆಗಾದ್ಮೇಲೆ ಒಂದ್ ಪೆಗಾದ್ಮೇಲೆ ಏರ್ಸ್ತಾನೆ ಇರ್ತಾರೆ. ತದನಂತರ ಇಲ್ಲಿ ತನ್ವಿ ಎಲ್ಲೂ ಕೂಡ ಕಾಣ್ ಸಿಗ್ತಿರುವುದಿಲ್ಲ. ಹಾಗಾಗಿ ಎಲ್ಲ ಕಡೆ ಹುಡ್ಕೊಂಡು ಬರ್ತಾರೆ ಭಾಗ್ಯ ಅವರು. ಹುಡ್ಕೊಂಡು ಬಂದದ್ದೆ ಇಲ್ಲಿ ತನ್ವಿ ನೋಡಿದ್ಯಾ, ಇನ್ನೂ ಬರಲೇ ಇಲ್ವಲ್ಲ ಅಂದಾಗ ಆಗಲೇ ಬರಬೇಕಿತ್ತಲ್ವಾ, ಆಲ್ರೆಡಿ ಕೈ ತೊಳೆಯೋಕೆ ಹೋಗಿದ್ಲು ಅಕ್ಕ ಅಂತ ತನ್ಮಯ್ ಹೇಳ್ತಾನೆ. ಈ ಕಡೆ ಕುಸುಮವ್ರು ಕೂಡ ಹುಡ್ಕೊಂಡು ಬರ್ತಾರೆ. ಭಾಗ್ಯ ಎಲ್ಲೂ ಕೂಡ ತನ್ವಿ ಕಾಣಿಸ್ತಿಲ್ಲ ಅಂತಿದ್ದಾಗೆ ತಾಂಡವ್ ರೊಚ್ಚಿಗೆ ಹೇಳ್ತಾರೆ. ಏನು ಅನ್ಕೊಂಡಿದ್ರ, ಈ ಭಾಗ್ಯದಿಂದ ಆಗೋದೆಲ್ಲ ಇಷ್ಟೇ, ನನ್ನ ಮಗಳನ್ನ ನೆಟ್ಟಿಗೆ ನೋಡ್ಕೊಳ್ಳೋಕೆ ಬರಲ್ಲ, ನನ್ನ ಮಗಳಿಗೆ ಹೆಚ್ಚು ಕಡಿಮೆ ಆದರೆ ನಿನ್ನನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವ್ರು ಕೂಡ ತಾಂಡವ್ನ ತರಾಟೆಗೆ ತೊಗೊಂಡ್ರು, ತಾಂಡವಂತೂ ರೊಚ್ಚಿಗೆತ್ತಿದ್ದಾರೆ. ತದನಂತರ ಈತ ಕಡೆ ಆದಿ ಅವರು ಕೂಡ ಬರ್ತಾರೆ. ಗಾಬರಿ ಆಗಬೇಡಿ, ಖಂಡಿತ ಎಲ್ಲ ಕಡೆ ಹುಡ್ಕೋಣ ಅಂತದಾಗೆ ಆ ಒಂದು ಮದುವೆ ಮಾಡ್ತಿರ್ತಕ್ಕಂಥ ಆ ಹುಡುಗಿ ತಂದೆ ನಾನು ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ, ಖಂಡಿತ ಅವರು ಬರ್ತಿದ್ದಾರೆ ಆದಷ್ಟು ಬೇಗ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಪೊಲೀಸ್ ಅವರು ಕೂಡ ಬರ್ತಾರೆ. ಏನಾಯಿತು ಏನು ಅಂದಾಗ ಈ ರೀತಿ ಮನೆ ಮಗಳು ಇಲ್ಲೇ ಇದ್ರು, ಬಟ್ ಈಗ ಕಾಣಿಸ್ತಿಲ್ಲ ಅಂದಾಗ ಕೊನೆಯದಾಗಿ ನೋಡಿದವ್ರು ಯಾರು ಅಂದಾಗ ತನ್ಮಯ್ ಅಂತ ಆಗತ್ತೆ. ತನ್ಮಯ್ ಯಾವಾಗ ಎಲ್ಲಿ ನೋಡಿದೆ ಅಂದಾಗ ತನ್ಮಯ್ ನೋಡಿದ್ದನ್ನ ಹೇಳ್ತಾರೆ. ನಂತರ ಸರಿ ಆಯಿತು, ನಾವು ಎಲ್ಲರೂ ಕೂಡ ಸೇರಿಕೊಂಡು ಹುಡ್ಕೋಣ ಅಂದಾಗ ಈ ಕಡೆ ಭಾಗ್ಯ ನಾನು ಕೂಡ ಬರ್ತೀನಿ ಅಂದಾಗ ಬೇಡ ಬೇಡ ನಾವು ಮಾತ್ರ ಹೋಗ್ತೀವಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಜೊತೆಗೆ ಲೇಡಿ ಕಾನ್ಸ್ಟೇಬಲ್ನ ಕರೆಸಿ ಅಲ್ಲೆಲ್ಲ ಹುಡುಕಿ ಅಂತ ಹೇಳಿ ತಿಳಿಸ್ತಾರೆ. ಈ ಕಡೆ ಆದೀಶ್ವರ್ ಅವರು ಭಾಗ್ಯ ಅವರೇ ನೀವು ಯಾರು ಕೂಡ ಬೇಡ, ನಾನು ತಾಂಡವ್ ನಾವೆಲ್ಲ ಹೋಗಿ ಪೊಲೀಸ್ ಅವ್ರ ಜೊತೆ ಹುಡುಕ್ತೀವಿ ಅಂತ ಹೇಳಿ ಇಲ್ಲಿ ಪೊಲೀಸ್ ಅವ್ರ ಜೊತೆ ನಾವು ಕೂಡ ಬರ್ತೀವಿ ಅಂತ ತಿಳಿಸಿ ಅವರು ಕೂಡ ಹೋಗ್ತಾರೆ. ಬಟ್ ಅದಕ್ಕೆ ಹೋಗೋಕ್ಕೂ ಮುನ್ನ ಆ ಕಡೆ ತಾಂಡವ್ ಕುಡ್ತದ ಮತ್ತಲ್ಲಿರ್ತಾರೆ. ಅದನ್ನು ನೋಡಿದ ಆದೀಶ್ವರ್ ತಾಂಡವ್ ಹತ್ರ ಹೋಗ್ತಾರೆ. ಏನದು ಬ್ರದರ್, ಅಲ್ಲಿ ತನ್ವಿ ಕಾಣಿಸ್ತಿಲ್ಲ ಅಂತ ನಾವೆಲ್ಲ ಗಾಬರಿ ಆಗಿದ್ದೀವಿ, ನೀವು ನೋಡಿದ್ರೆ ಈ ರೀತಿ ಕುಡ್ಕೊಂಡು ಆರಾಮಾಗಿದ್ದೀರಲ್ಲ ಅಂದಾಗ ಕುಡಿತಿರುವುದೇ ಅದೇ ರೀಸನ್ಗೆ ಅಂತ ತಾಂಡವ್ ರುಚಿಗೆ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ, ಕುಡಿತಿರುವುದೇ ಅದೇ ರೀಸನ್ಗ ಅಂದಾಗ ಹೌದು ನಾನು ಕುಡಿತಿರುವುದೇ ಅದಕ್ಕೆ, ಸುಮ್ಮನೆ ಹೋಗಯ್ಯ ನನ್ನ ತಲೆ ತಿನ್ಬೇಡ, ಈಗಾಗಲೇ ತನ್ವಿ ಕಾಣಿಸ್ತಿಲ್ಲ ಅಂತ ನನ್ನ ತಲೆ ಚಚ್ಕೋತಾ ಇದ್ದೀನಿ, ಅಂಥದ್ರಲ್ಲಿ ಮತ್ತೆ ಮತ್ತೆ ಬಂದು ಇರಿಟೇಟ್ ಮಾಡಬೇಡ ನೀನು ಅಂತ ಹೇಳಿದಾಗ ಏನಿದು ಬ್ರದರ್, ಮಾತಿನ ವರ್ಷನೇ ಧಾಟಿನೇ ಬೇರೆ ಆಗಿದೆ ಅಂತ ಹೇಳಿ ಆದೀಶ್ವರ್ ಕೇಳಿದಾಗ ನಾನು ಮಾತಾಡೋದೇ ಹಿಂಗೆ ಕಣ, ಏನೋ ಮಾಡ್ಕೋತೀಯ ನೀನು, ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ, ಆಲ್ರೆಡಿ ನಾನು ಸೈಕ್ ಆಗಿಬಿಡ್ತೀನಿ ಅಂತ ತಾಂಡವ್ ಹೇಳ್ತಿದ್ದಾರೆ. ಜೊತೆಗೆ ಇದಕ್ಕೆಲ್ಲ ಕಾರಣನೇ ಆ ಭಾಗ್ಯ ಅಂತ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ರ, ಭಾಗ್ಯ ಏನು ಮಾಡಿದ್ರು, ಭಾಗ್ಯವ್ರ ಬಗ್ಗೆ ಯಾಕೆ ರೀತಿ ಮಾತಾಡ್ತೀರಾ ಅಂದಾಗ ನಿನಗೆ ನಾನು ಸಮಜಾಯಿಷಿ ಕೊಡಬೇಕಾಗಿಲ್ಲ, ಸುಮ್ಮನೆ ಹೋಗಯ್ಯ ಇಲ್ಲಿಂದ ಅಂತ ಹೇಳ್ತಾರೆ. ತನ್ವಿ ಕಾಣಿಸ್ತಿಲ್ಲ ಅಂತ ನಾನು ಗಾಬರಿ ಆಗಿದ್ರೆ ಅಂದಾಗ ತನ್ವಿ ಕಾಣಿಸ್ತಿಲ್ಲ ಅಂತ ನೀವು ಗಾಬರಿ ಆಗಿದ್ರ, ನನಗ್ಯಾಕೋ ಹಾಗೆ ಅನ್ನಿಸ್ತಿಲ್ವಲ್ಲ ಅಂತಾನೆ ಆದೀಶ್ವರ್ ಮಗದೊಮ್ಮೆ ಹೇಳ್ತಾರೆ. ಜೊತೆಗೆ ನೀವು ಯಾಕೆ ಇಷ್ಟು ಸಿಟ್ಟು ಮಾಡ್ಕೋಬೇಕು ಅಂದಾಗ ಯಾಕಂದರೆ ನನ್ನ ಮಗಳು ಕಾಣಿಸ್ತಿಲ್ಲ ಅಂತ ನಾ ಭಾಗ್ಯಗಿಂತ ನನಗೆ ಜಾಸ್ತಿ ವರಿ ಆಗಿದೆ, ಅದಕ್ಕೆ ಕುಡಿತಾ ಇರೋದು ಅಂತ ತಾಂಡವ್ ಹೇಳ್ತಾರೆ. ನಿಜಕ್ಕೂ ಈ ಒಂದು ಮಾತು ಆದೀಶ್ವರ್ಗೆ ಶಾಕ್ ಕೊಡುತ್ತೆ. ಏನು ಮಾತಾಡ್ತಿದ್ರ ಬ್ರದರ್ ನೀವು? ಆ ತನ್ವಿ ನಿಮ್ಮ ಮಗಳ ಅಂದಾಗ, ಹೌದು, ಆ ಭಾಗ್ಯ ಗಂಡ ನಾನೇನೆ, ಆ ಎಮ್ಮೆ ಭಾಗ್ಯನೇ ನನ್ನ ಬದುಕನ್ನು ಹಾಳು ಮಾಡಿದ್ದು, ಇವತ್ತು ನನ್ನ ಮಕ್ಕಳನ್ನ ಕೂಡ ಹಾಳು ಮಾಡ್ತಿದ್ದಾಳೆ. ನನ್ನ ಮಗಳು ಏನಾದರೂ ಕಾಣಿಸ್ಲಿಲ್ಲ ಅಂದರೆ ನಾನು ಏನು ಮಾಡ್ತೀನೋ ಗೊತ್ತಿಲ್ಲ ಅಂತ ಹೇಳಿ ನಿಂತಲ್ಲಿ ನಿಲ್ಲೋಕ್ಕಾಗ್ತಿಲ್ಲ, ಕೂತಲ್ಲಿ ಕೂರೋಕ್ಕಾಗ್ತಿಲ್ಲ ತಾಂಡವ್ಗೆ. ಇದರಿಂದ ಆದೀಶ್ವರ್ ಕೂಡ ರುಚಿಗೆ ಹೇಳ್ತಿದ್ದಾರೆ. ಇತ್ತ ಕಡೆ ಶ್ರೇಷ್ಠ ಅಂತೂ, ಅಯ್ಯೋ ಆಂಟಿ, ಪಾಪ ತನ್ವಿ ಎಲ್ಲಿ ಹೋದ್ಲು ಏನೋ, ನಂಗೆ ತುಂಬ ಗಾಬರಿ ಆಗ್ತದೆ ಅಂದಾಗ ಈ ಕಡೆ ಭಾಗ್ಯ, ನೀನೇನು ಗಾಬರಿ ಪಡೋ ಅವಶ್ಯಕತೆ ಇಲ್ಲ, ನಾನಿದ್ದೀನಿ ಅವಳಮ್ಮ. ಅವತ್ತೇ ಹೇಳಿದ್ಲಲ್ವ ನಾನು ಅವಳಮ್ಮ ಅಂತ, ಯಾವುದೇ ಕಾರಣಕ್ಕೂ ನೀನು ಅವಳ ತಾಯಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ, ಹೌದೌದು, ನನಗೂ ಕೂಡ ತನ್ವಿ ಮೇಲೆ ಅಷ್ಟೇ ಪ್ರೀತಿ ಇದೆ, ನೀವು ಸ್ಟ್ರಿಕ್ಟ್ ಮಾಡಿಕೊಂಡು ಅದು ಮಾಡಬೇಡ ಇದು ಮಾಡಬೇಡ ಅನ್ನೋದಕ್ಕೆ ಅವಳು ಇಲ್ಲಿಂದ ಹೋಗಿರೋದು ಅಂತ ಶ್ರೇಷ್ಠ ಹೇಳ್ತಾರೆ. ಆಗ ಇಲ್ಲಿ ಕುಸುಮ ಅವ್ರಿಗೆ ಅನುಮಾನ ಬರುತ್ತೆ ಶ್ರೇಷ್ಠ ಮೇಲೆ, ನನಗೆ ಯಾಕೋ ನಿನ್ನ ಮೇಲೆ ಡೌಟ್ ಪಡ್ತಿದ್ಯಲ್ಲ, ನಿಜವಾಗ್ಲೂ ಕೂಡ ನೀನೇ ಏನಾದರೂ ಮಾಡಿದರೆ ಅದು ನನಗೆ ಗೊತ್ತಾದರೆ ನಿನ್ನನ್ನಂತೂ ಖಂಡಿತ ಸುಮ್ಮನೆ ಬಿಡುವುದಿಲ್ಲ ಅಂತ ಕುಸುಮರು ಹೇಳ್ತಿದ್ದಾರೆ. ಹಾಗಾದರೆ ನಿಜಕ್ಕೂ ಇದನ್ನು ಮಾಡಿದ್ದು ಶ್ರೇಷ್ಠನ? ಖಂಡಿತವಾಗ್ಲೂ ಇದನ್ನೆಲ್ಲ ಮಾಡಿದ್ದು ಶ್ರೇಷ್ಠನೇ. ಆ ಕಡೆ ತನ್ವಿ ಕೈ ತೊಳ್ಕೊಳ್ಳಿಕ್ಕೆ ಅಂತ ಹೋದಾಗ ಶ್ರೇಷ್ಠ ತನ್ಮೈ ಥರ ಅಕ್ಕ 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 ನನ್ನನ್ನು ಕಾಪಾಡಿ ಕಾಪಾಡಿ ಅಂತ ಕೂಕೋತಾರೆ. ಅದು ಶ್ರೇಷ್ಠನೇ ಕೂಕೊಂಡಿರೋದು, ಬಟ್ ತನ್ಮೈ ಥರ ಕೇಳಿಸುತ್ತೆ. ಹಾಗಾಗಿ ಇವು ತನ್ಮಯಲ್ಲಿ ಅಂತ ಹೇಳಿ ತನ್ವಿ ಹೊಡ್ಕೊಂಡು ಹೋದಾಗ ಹಿಂಬದಿಯಿಂದ ಬಂದಿದೆ ಅವಳ ಬಾಯನ್ನ ಮುಚ್ಚಿ ಪ್ರಜ್ಞೆಯನ್ನ ತಪ್ಪಿಸಿ ಅಲ್ಲಿ ಎಲ್ಲೋ ಒಂದು ಕಡೆ ಕೂಡ ಹಾಕಿದಾಳೆ. ಹಾಗಿದ್ರೆ ಇಲ್ಲಿ ತನ್ವಿ ಕೂಡ ಹಾಕಿರೋ ಜಾಗವನ್ನ ಪೊಲೀಸವರು ಫೈಂಡ್ ಔಟ್ ಮಾಡ್ತಾರೆ. ಕೊನೆಗೂ ತನ್ವಿಯನ್ನ ಬಚಾವ್ ಮಾಡ್ತಾರೆ. ಇದ್ರ ಮುಖಾಂತರ ಇದ್ರ ಹಿಂದೆ ಇರ್ತಕ್ಕಂತಹ ಕೈ ಶ್ರೇಷ್ಠ ಅದು ಅನ್ನೋ ಸತ್ಯ ರಿವೀಲ್ ಆಗತ್ತ. ಶ್ರೇಷ್ಠ ಅರೆಸ್ಟ್ ಆಗ್ತಾಳ. ಇತ್ತ ಕಡೆ ತಾಂಡವ್ ಭಾಗ್ಯ ಗಂಡ ಅನ್ನೋ ವಿಶ್ವ ಆದೀಶ್ವರ್ಗೆ ಗೊತ್ತಾಗಿದೆ. ಹಾಗಾದ್ರೆ ವಿಶ್ವ ಸತ್ಯ ಗೊತ್ತಾಗಿದೆ, ಆದೀಶ್ವರ್ ಸಿಡಿದೆದ್ದು ತಾಂಡವ್ಗ ಕಪಾಳಕ್ಕೆ ಬಾರಿಸಿ ಅಲ್ಲಿಂದ ಹೊರಗಡೆ ದಬ್ಬೆ ಬಿಡ್ತಾರೆ. ಹಾಗಿದ್ರೆ ಏನಾಗ್ಬೋದು ಮುಂದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.